ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಣ್, ನನ್ನ ವಯಸ್ಸು ಹದಿನೆಂಟು ವರ್ಷ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡಲು ಅಲ್ಲಿಯೇ ರೂಮ್ ಮಾಡಿಕೊಂಡು ವಾಸಿಸುತ್ತಿದ್ದೇನೆ. ನನ್ನ ಚಿಕ್ಕ ಹಳ್ಳಿ, ಅಲ್ಲಿ ನನ್ನ ಅಮ್ಮ, ಅಪ್ಪ ಮತ್ತು ತಂಗಿ ವಾಸಿಸುತ್ತಾರೆ. ಒಂದು ದಿನ ನನ್ನ ತಂಗಿ ಕೂಡ ಬೆಂಗಳೂರಿನಲ್ಲಿ ಕೆಲಸ ಮಾಡಲು ಬಂದು ನನ್ನೊಂದಿಗೆ ವಾಸಿಸಲು ನಿರ್ಧರಿಸಿತು. ನಾವು ಕೆಲಸಕ್ಕೆ ಹೋಗಿ ಬರುತ್ತಾ ಪರಸ್ಪರ ಸಹಾಯ ಮಾಡುತ್ತಾ ದಿನವನ್ನು ಕಳೆದೆವು. ಅವಳು ತುಂಬಾ ಶ್ರದ್ಧಾಳು ಮತ್ತು ಸಹಾಯಕಳಾಗಿದ್ದಳು. ನಾನು ಅವಳನ್ನು ಹೆಚ್ಚು ನೋಡಿಕೊಳ್ಳುತ್ತಾ ಕೆಲವೊಮ್ಮೆ ಅವಳ ಸಹಾಯವನ್ನೇ ತಪ್ಪಾಗಿ ಅರ್ಥಮಾಡಿಕೊಂಡೆ. ಒಂದು ರಾತ್ರಿ ನಾನು ಅವಳ ಬಗ್ಗೆ ನನ್ನ ಭಾವನೆಗಳನ್ನು ತಪ್ಪಾಗಿ ಅರ್ಥಮಾಡಿಕೊಂಡು ಒಂದು ತಪ್ಪು ಯೋಚನೆ ಮಾಡಿದೆ. ಅವಳು ಅದನ್ನು ಗಮನಿಸಿ ನನ್ನನ್ನು ನಿಶ್ಚಲವಾಗಿ ನೋಡಿದಳು ಮತ್ತು ಹೃದಯಪೂರ್ವಕವಾಗಿ ಮಾತನಾಡಿ, ಶರಣ್, ನಮ್ಮ ಸ್ನೇಹ ಮತ್ತು ಸಂಬಂಧವು ಪರಸ್ಪರ ಗೌರವ ಮತ್ತು ಭರವಸೆಯ ಮೇಲೆ ನಿರ್ಮಿತವಾಗಬೇಕು. ತಪ್ಪಾದ ಭಾವನೆಗಳು, ತಪ್ಪು ನಡೆಗಳು ಇವೆರೆಂದರೆ ಅದು ಸಂಬಂಧವನ್ನು ಹಾನಿ ಮಾಡುತ್ತದೆ. ನಾವು ಪರಸ್ಪರ ಬೆಂಬಲಿಸಬೇಕು, ಹೃದಯಪೂರ್ವಕವಾಗಿ ಅರಿತುಕೊಳ್ಳಬೇಕು. ಅವಳ ಮಾತುಗಳು ನನ್ನ ಮನಸ್ಸಿಗೆ ತಾಕತ್ತಾಗಿದವು. ಅವಳು ನನ್ನಿಗೆ ಸಮಾಜದ ಮಾನ್ಯತೆ, ನೈತಿಕತೆ ಮತ್ತು ಸಂಬಂಧದ ಮಹತ್ವವನ್ನು ತೋರಿಸಿತು. ನಾನು ನನ್ನ ತಪ್ಪನ್ನು ಅರಿತು ನನ್ನ ನಡತೆಯನ್ನು ಪರಿಶೀಲಿಸಿ ಮನಸ್ಸಿನಲ್ಲಿ ಗಂಭೀರವಾಗಿ ದಯೆ ಮತ್ತು ಮರಳಿ ಸರಿಯಾಗುವ ಸಂಕಲ್ಪ ಮಾಡಿಕೊಂಡೆನು. ಮುಂದಿನ ದಿನ ನಾನು ಅವಳಿಗೆ ನನ್ನ ಅಭಿಪ್ರಾಯಗಳನ್ನು ಹಂಚಿಕೊಂಡು ಕ್ಷಮೆ ಕೇಳಿದೆನು ಮತ್ತು ಹೇಳಿದೆನು, ನನ್ನ ಭಾವನೆಗಳು ತಪ್ಪಾಗಿ ಸಾಗಿದ್ದವು. ನಿನ್ನಿಂದ ನಾನು ತುಂಬಾ ಕಲಿತೆನು. ನಾನು ಈಗ ನೀನು ಹೇಳಿದ ಮಾರ್ಗದಲ್ಲಿ ನಡೆದುಕೊಂಡು ಉತ್ತಮ ವ್ಯಕ್ತಿಯಾಗಿ ನಡೆಯುತ್ತೇನೆ. ಅಂತೆಯೇ ನಾವು ನಮ್ಮ ಸ್ನೇಹ ಮತ್ತು ಸಹಾಯಭಾವವನ್ನು ಮುಂದುವರೆಸಿದವು, ಪರಸ್ಪರ ಗೌರವ ಮತ್ತು ಅರ್ಥಪೂರ್ಣ ಸಂಬಂಧವನ್ನು ಬೆಳೆಸಿದವು. ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ನಿಮ್ಮೆಲ್ಲರನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುತ್ತಾ ಈ ಭಾವನಾತ್ಮಕ ಕತೆ ನೋಡಿದ್ದಕ್ಕೆ ಧನ್ಯವಾದಗಳು.